ಸರ್ಕಾರಿ ಸಂಸ್ಥೆಗಳಲ್ಲಿ ಕ- ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿದ್ದಾರೆ. ಆ ಖಾಸಗೀಕರಣ ಮಾಡಿರೋದ್ರಿಂದ ಪರಿಶಿಷ್ಟ ಜಾತಿ ಮತ್ತು ವರ್ಗಕ್ಕೆ ಸಿಗಬೇಕಾದಂತಹ ಮೀಸಲಾತಿಯಿಂದ ವಂಚಿತರಾಗಿದ್ದಾರೆ. ಆದ್ದರಿಂದ ನಮ್ಮ ಒತ್ತಾಯ ಏನಂದರೆ, ಖಾಸಗಿ ಸಂಸ್ಥೆಗಳಿಗೆ ಏನು ಇವತ್ತು ಆ, ನೀವು ಆ, ಸರ್ಕಾರಿ ಸಂಸ್ಥೆಗಳನ್ನು ಹಸ್ತಾಂತರ ಮಾಡಿದ್ದೀರಿ, ಅದನ್ನು ಹಿಂಪಡೆದು ಈಗೇನು ಖಾಲಿ ಇದೆ ಹುದ್ದೆಗಳು, ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತಕ್ಕಂಥದ್ದು ಮತ್ತೊಂದು ಸವಾಲು. ಮತ್ತೊಂದು ಏನಪ್ಪ ಅಂದರೆ, ಖಾಸಗಿ ಸಂಸ್ಥೆಗಳೇನು ಇವತ್ತು ಖಾಸಗಿ ಸಂಸ್ಥೆ ಕೊ- ಕೊಟ್ಟಿದ್ದೀರಿ, ಹಸ್ತಾಂತರ ಮಾಡಿದ್ದೀರಿ, ಅವ್ರಿಗೆ ಮತ್ತೆ ಅದನ್ನು ಅನುಷ್ಠಾನಕ್ಕೆ ಬರಬೇಕು. ಮತ್ತೊಂದು ಪ್ರಮುಖ ವಿಚಾರ ಏನಪ್ಪ ಅಂದರೆ, ಪರಿಶಿಷ್ಟ ಜಾತಿ ಮೀಸಲಿಟ್ಟಂತ ಹಣವನ್ನ ಗ್ಯಾರಂಟಿ ಕಾರ್ಯಕ್ರಮಗಳಿಗಾಗಿ ಆ, ವರ್ಗಾವಣೆ ಮಾಡಿದ್ದಾರೆ. ಈ ವರ್ಗಾವಣೆಯಿಂದ ದಲಿತರಿಗೆ ಅಪಾರ ಅನ್ಯಾಯ. ಅದನ್ನ ಮರು ಮತ್ತೆ ಆ ಗ್ರ್ಯಾಂಟ್ ಎಸ್ ಸಿ ಇಟ್ಟು ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಾಗಿ ಇದನ್ನ ಕೈಗೊಳ್ಳಬೇಕು. ಇದನ್ನು ಕಟ್ಟುನಿಟ್ಟಾಗಿ ತಕ್ಕಂಥ ಇನ್ನು ಅನೇಕ ಷರತ್ತುಗಳನ್ನು ಇದು ತಮಗೆ ಈಗಾಗಲೇ ನಾವು ಪ್ರೆಸ್ ನೋಟ್ ಕೊಟ್ಟಿದ್ದೀವಿ. ದಯವಿಟ್ಟು ಇದರ ಎಲ್ಲವನ್ನ ತಾವುಗಳು ಅವಲೋಕನ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನೀಡಿರ್ತಕ್ಕಂಥ ಬೆಂಬಲ ಇದು ಷರತ್ತಿನ ಬೆಂಬಲವಾಗಿದ್ದು, ಇದನ್ನೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತರುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅದರ ಮುಖಂಡರುಗಳು ಈಗಾಗಲೇ ನಮಗೆ ಆ, ಆಶ್ವಾಸನೆಯನ್ನು ನೀರು ನೀಡಿರುವುದರಿಂದ ನಾವು ಸರ್ವಾನುಮತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದೀವಿ ಅಂತ ಮತ್ತೊಂದೇ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಸರ್ವತೋಮುಖವಾಗಿ ಕಾರ್ಯಕ್ರಮ ರೂಪಿಸಿಕೊಂಡು ಯ- ಈ ಚುನಾವಣೆ ಮುಗಿಯುವ ತನಕ ನಾವು ಕಾರ್ಯನಿರತರಾಗ್ತೀವಿ ಅಂತಕ್ಕಂಥದ್ದನ್ನು ಈ ಮೂಲಕ ತಮಗೆ ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಸಂಘಟನೆಗಳ ಸಂಯುಕ್ತ ರಂಗ ಬೆಂಬಲ ವ್ಯಕ್ತಪಡಿಸಲು ಕಾರಣ, ಸ್ವತಂತ್ರ ಭಾರತದ ನಂತರ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಈ ಹತ್ತು ವರ್ಷಗಳಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಅವಧಿಯಲ್ಲಿ ಸಂವಿಧಾನಕ್ಕೆ ಉಂಟು ಆಗಿರುವಂತಹ ಅಪಾಯ, ಉಂಟಾಗಲಿರುವ ಒಂದು ಭಯ ಇತ್ತೀಚಿನ ದಿನಗಳಲ್ಲಿ ಎದ್ದು ಕಾಣ್ತಾ ಇದೆ ಇಡೀ ದೇಶದಲ್ಲಿ. ಸಂವಿಧಾನ ಉಳಿದ್ರೆ ದೇಶ ಉಳಿತೈತೆ, ದೇಶ ಉಳಿದ್ರೆ ಜನ ಉಳಿತಾರೆ, ಜನ ಉಳಿದ್ರೆ ಪ್ರಜಾಪ್ರಭುತ್ವ ಉಳಿತದೆ. ಇಲ್ಲಿ ಎಲ್ಲಾ ಜಾತಿಗಳು, ಎಲ್ಲಾ ಧರ್ಮಗಳು, ಎಲ್ಲಾ ಭಾಷೆಯವರು ಸಮಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಈ ದೇಶದ ಬಹು ಶತಮಾನಗಳಿಂದ ಶೋಷಿತಪಟ್ಟಂತ ಜನತೆಗೆ ಸಮಾನ ಅವಕಾಶಗಳನ್ನು ಎಲ್ಲಾದರೂ ಕಲ್ಪಿಸಿದ್ದಾರೆ ಅಂದರೆ ಅದು ಸಂವಿಧಾನದಲ್ಲಿ. ದೇಶ ದೇಹ ಇದ್ದಂತೆ ಸಂವಿಧಾನ ಉಸಿರಿದ್ದಂತೆ. ಆ ಉಸಿರಿಗೆ ತೊಂದರೆ ಆದಾಗ ದೇಶಕ್ಕೂ ತೊಂದರೆ ಆಗುತ್ತೆ. ಯಾವುದೋ ಚೀನಾಕ್ಕೆ ಪಾಕಿಸ್ತಾನಕ್ಕೆ ಭಯ ಉಂಟಾದ ಅವಶ್ಯಕತೆ ಇಲ್ಲ. ಈ ದೇಶದಲ್ಲೇ ಈ ದೇಶದ ಜನರಿಗೆ ನೋವು ಉಂಟಾದರೆ ಅದನ್ನು ನಡೆಸೋದು ತುಂಬಾ ಕಷ್ಟ ಆಗುತ್ತೆ. ಏನು ಮೋದಿ ಸರ್ಕಾರದವರು ಬಂದಾಗಿಂದ ಯಾವಾಗಲೂ ಬರೀ ಸಂವಿಧಾನ, ನಾವು ಬಂದಿರೋದೇ ಬರೀ ಸಂವಿಧಾನ ಬದಲಾಯಿಸೋದನ್ನ ಧ್ವನಿ ದೇಶಾದ್ಯಂತ ಕಾಣಿಸ್ತಾ ಇದೆ. ಅದರ ಬಗ್ಗೆ ಮೋದಿಯವರು ಯಾವುದೇ ಒಂದು ರೀತಿಯ ಇದುವರೆಗೂ ಕ್ರಮಗಳು ತಗೊಳ್ತಾ ಇಲ್ಲ. ಒಂದ್ ಕಡೆ ತೊಟ್ಟಲು ತೂಗ್ತಾರೆ, ಒಂದ್ ಕಡೆ ಗಿಲ್ತಾ ಇದ್ದಾರೆ. ಇದು ಒಂಥರ ಖಂಡನೀಯವಾದಂಥ ವಿಚಾರ. ಆ ನಿಟ್ಟಿನಲ್ಲಿ ಸಂವಿಧಾನ ಯಾರೊಬ್ಬರು ಸೊತ್ತಲ್ಲ, ಎಲ್ರಿಗೂ ಸಮಾನ ನಾಗರಿಕತೆ ಹಕ್ಕುಗಳನ್ನು ಕೊಟ್ಟಿದೆ. ಇದಕ್ಕೆ ಗಂಡಾಂತರ ಬಂದರೆ ದೇಶದ ಜನ ನಾವೆಲ್ಲರೂ ಸುಮ್ಮನಿದ್ರೆ ದೇಶ ಮತ್ತೊಂದು ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟ ಆಗುತ್ತದೆ. ಅದು ಯಾವುದೇ ನಿಟ್ಟಿನಲ್ಲಿ ಇದಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಜನಾಂಗದ ಒಂದು ರಕ್ಷಣೆಗಾಗಿ ಸಂವಿಧಾನ ರಕ್ಷಿತೋ ರಕ್ಷಿತ ಅಂತ, ಸಂವಿಧಾನವನ್ನು ಯಾರು ರಕ್ಷಿಸಿದ್ರೆ ಸಂವಿಧಾನವನ್ನು ಅವರು ರಕ್ಷಿಸುತ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಜಾಗೃತ ಅಭಿಯಾನವನ್ನು ಈಗಾಗಲೇ ಕೈಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಬೇಕು, ಜಾತ್ಯತೀತ ರಾಷ್ಟ್ರನೇ ನಿರ್ಮಾಣ ಆಗಬೇಕು. ಇಲ್ಲಾಂದ್ರೆ ಯಾವುದೇ ರೀತಿಯಲ್ಲಿ ಈ ದೇಶ ಉದ್ಧಾರ ಆಗೋದಿಲ್ಲ. ಈಗಾಗಲೇ ಎಲ್ಲ ರೀತಿಯಲ್ಲೂ ವಿನಾಕಾರಣ ಒಂದು ಟೊಳ್ಳು ಭರವಸೆಗಳೊಂದಿಗೆ ಜನನ ಸುಳ್ಳುಗಾರರಾಗಿ ಮಾಡ್ತಾ ಇದ್ದಾರೆ, ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಕಾಂಗ್ರೆಸ್ ನಾವು ಯಾಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಐದು ಗ್ಯಾರಂಟಿಗಳು, ಒಂದು ಮಹಿಳಾ ಪರ ಗ್ಯಾರಂಟಿಗಳನ್ನು ಅವ್ರು ತಂದಿದ್ದಾರೆ. ಎಲ್ಲೋ ಮಹಿಳೆಯರಿಗೊಂದು ಅವರ ಸಬಲೀಕರಣಗೊಳಿಸುವುದಕ್ಕಾಗಿ. ಆ ನಿಟ್ಟಿನಲ್ಲಿ ಬಹಳ ಆ ಮಹಿಳೆಯರಿಗೆ ಸ್ವಾವಲಂಬನೆಯ ಬದುಕುಗಳಿಗೆ ಒಂದು ಆಶಾಕಿರಣವಾಗಿದೆ, ಒಂದು ದಾರಿದೀಪವಾಗಿದೆ. ಎಲ್ಲಿ ಮಹಿಳೆಯರ ಒಂದು ಅಭಿವೃದ್ಧಿ ಆಗುತ್ತೋ ಅಲ್ಲಿ ದೇಶದ ಅಭಿವೃದ್ಧಿ ಬಹಳ ನಾವು ಸುಲಭವಾಗಿ ಕಾಣಬಹುದಾಗಿದೆ ಎಲ್ಲ ದೇಶಗಳಲ್ಲೂ. ಆ ನಿಟ್ಟಿನಲ್ಲಿ ಇವೆಲ್ಲರೂ ಮನಗಂಡು ಇವತ್ತು ಸಂವಿಧಾನ ಬದಲಾವಣೆ ಮಾಡಬೇಕಂತ ಯಾರಾದರೂ ಹೇಳಿದ್ರೆ ಅದನ್ನ ವಿಧಾನಸಭೆಯಲ್ಲಿ ರಕ್ತ ಕ್ರಾಂತಿ ಆಗುತ್ತದೆ ಎಂದು ಹೇಳುವ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯನವರು. ಒಂದು ಆ ಧೈರ್ಯದಿಂದ ಇವತ್ತು ನಾವು ಅವರು ನಮ್ಮ ಸಂವಿಧಾನ ರಕ್ಷಣೆಗೆ ಎಲ್ಲೋ ಒಂದು ಕಡೆ ನಮಗೆ ಅವರು ಸಹಕರಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ. ಇದರಲ್ಲಿ ಯಾವುದೇ ರೀತಿಯ ನಮ್ಮ ಇರುವುದಿಲ್ಲ. ಕಾಂಗ್ರೆಸ್ ಅವರು ನಾಳೆ ಏನಾದರೂ ಸಂವಿಧಾನಕ್ಕೆ ಗಂಡಾಂತರ ಉಂಟಾದ್ರೆ ಅವ್ರಿಗೂ ವಿರೋಧವನ್ನು ವ್ಯಕ್ತಪಡಿಸ್ತೀರಿ ವಿನಃ ನಾವು ಯಾವುದೇ ಪಕ್ಷಕ್ಕೆ ದಲಿತ ಸಂಘಟನೆಗಳ ಸಂಯುಕ್ತ ರಂಗ ಒಂದು ರೀತಿಯಲ್ಲಿ ಅದಕ್ಕೆ ಶಾಮೀಲಾಗಿ ಕೆಲಸವನ್ನು ಮಾಡೋದಿಲ್ಲ. ಯಾವಾಗ ದೇಶಕ್ಕಾಗಲಿ ರಾಜ್ಯಕ್ಕಾಗಲಿ ಜಿಲ್ಲೆಗಾಗಲಿ ಯಾವುದೇ ರೀತಿಯ ತೊಂದರೆಗಳು ಅನುಭವಿಸಿದಾಗ ಅಲ್ಲಿ ದಲಿತ ಸಂಘಟನೆಗಳು, ದಲಿತ ಸಂಘಟನೆಗಳಂದ್ರೆ ಒಂದು ಜಾತಿಯ ಸಂಘಟನೆಗಳಲ್ಲ. ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರು ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದೇವರು ಇದ್ದಾರೆ, ಎಲ್ಲ ತಾಲೂಕಿನಿಂದಲೂ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಗೆ ಈಗ ಅವರು ಬೇರೆ ಊರಿಂದ ಬಂದವರೇ ಅಂತ ಕೆಲವರೆಲ್ಲ ಪ್ರಚಾರ ಮಾಡಿಸ್ತಾರೆ. ಇಲ್ಲ, ಸುಳ್ಳು. ಈಗ ಮೋದಿಯವರೇ ಬಂದು ವಾರಣಾಸಿಯಲ್ಲಿ ನಿಂತ್ಕೊಳ್ತಾರೆ. ಬಹಳ ವರ್ಷ ಹಿಂದೆ ಲಾಸ್ಟ್ ಟೈಮ್ ಇದ್ದಂಥ ಎಂ ಪಿನೂ ಈ ಜಿಲ್ಲೆಯವರಲ್ಲ, ಮಾನ್ಯ ಮುನಿಸ್ವಾಮಿಯವರು, ಅವರು ಸಹ ಬೇರೆ ಜಿಲ್ಲೆಯಲ್ಲಿ ವಾಸ ಮಾಡ್ತಿದ್ರು. ಅದರಿಂದ ಅವೆಲ್ಲ ಬೇಡ, ನಾವೆಲ್ಲ ಭಾರತೀಯರಾಗಿ ನಾವು ಸಂವಿಧಾನದಲ್ಲಿ ಭಾರತೀಯರು ಎಲ್ಲೇ ನಿಂತು ನಾವು ಚುನಾವಣೆ ನಿಂತ್ಕೋಬಹುದು, ಎಲ್ಲೇ ಆಸ್ತಿ ಮಾಡಬಹುದು, ಸ್ವಾತಂತ್ರ್ಯವನ್ನು ಎಲ್ಲ ರೀತಿಯಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ರೂಪಿಸ್ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಈ ದಿನ ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ಉಳುವಿಗಾಗಿ, ಜಾತ್ಯತೀತ ರಾಷ್ಟ್ರ ನಿರ್ಮಾಣಕ್ಕಾಗಿ ನಾವು ಇವತ್ತು ಆ ಒಂದು ಅಂಶಗಳನ್ನು ಮನದಲ್ಲಿಟ್ಟುಕೊಂಡು ನಾವು ನಾವು ಇವತ್ತು ಕಾಂಗ್ರೆಸ್ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀರಿ. ಕಾಂಗ್ರೆಸ್ ಅನ್ನು ಗೆಲ್ಲಿಸಬೇಕು, ಸಂವಿಧಾನ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಬೆಂಬಲ ವ್ಯಕ್ತವಾಗುತ್ತೆ ಸ್ನೇಹಿತರೆ.
ದಲಿತ ಸಂಘಟನೆಗಳ ಸಂಯುಕ್ತ ರಂಗ ಕಾಂಗ್ರೆಸ್ ಬೆಂಬಲ ಕೊಡೋದೇ ಅಲ್ಲದೆ ಯಾರೇ ಸಂವಿಧಾನಕ್ಕೆ ಕೈ ಹಾಕಿದ್ರೆ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಡೋದಿಲ್ಲ ಅನ್ನೋದು ಒಂದು ಉದಾಹರಣೆ ಹೇಳ್ತಾ, ಮೊನ್ನೆ ಕಾಮದೇನಹಳ್ಳಿ ಮೂರು ದಿವಸ ಆಗಿದೆ, ಕಾಮದೇನಹಳ್ಳಿಯಲ್ಲಿ ಒಂದು ಸಭೆ ಆಗುತ್ತೆ, ಜೆ ಡಿ ಎಸ್ ಒಂದು ಬಿ ಜೆ ಪಿ. ಆ ಸಭೆಯಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಈ ಜಿಲ್ಲೆಯ ಅಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ತೆಗೆದಾಕಿ ಸಾಮಾನ್ಯ ಮಾಡಿ ಬೇರೆಯವರನ್ನ ಎಂ ಪಿ ಮಾಡ್ತೀನಿ ಅಂತ ಹೇಳೋಕ್ಕೂ ಹೊರಟಿದ್ದಾರೆ. ಇದು ಎಷ್ಟು ಮಾತ್ರ ನ್ಯಾಯ? ಮೀಸಲು ಕ್ಷೇತ್ರವನ್ನ ಕಿತ್ತಾಕೋದಕ್ಕೆ ಇವ್ರು ಯಾರು? ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಕ್ಷೇತ್ರಗಳನ್ನ ಕಿತ್ತಾಕ್ತೀವಿ ಅಂತ ಹೇಳಿದ್ರೆ ಯಡಿಯೂರಪ್ಪನ ಹತ್ರ ಮಾತಾಡಿದ್ದೀನಿ, ಕುಮಾರಸ್ವಾಮಿ ಹತ್ರ ಮಾತಾಡಿದ್ದೀನಿ, ಇತರೆ ರಾಷ್ಟ್ರ ನಾಯಕರ ಜೊತೆ ಎಲ್ಲ ಮಾತಾಡಿದ್ದೀನಿ, ಖಂಡಿತವಾಗ್ಲೂ ಕಿತ್ತಾಕ್ತೀನಿ ಅಂತ ಹೇಳಿದ್ರೆ ಸಂಯುಕ್ತ ರಂಗದ ಯಾವುದೇ ಪದಾಧಿಕಾರಿಗಳು ಎಲ್ಲರೂ ಸೇರಿ ಖಂಡಿಸ್ತೇವೆ ಅದನ್ನ ಅನ್ನೋ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಯಾವುದೇ ಸಂವಿಧಾನಕ್ಕೆ ಧಕ್ಕೆ ಬಂದಾಗ ದಲಿತ ಸಂಘಟನೆಗಳು ಸಂಯುಕ್ತ ರಂಗ ಬಿಡುವುದಿಲ್ಲ. ವರ್ತೂರ್ ಪ್ರಕಾಶ್ ಅವರು ಎಚ್ಚರಿಕೆಯಿಂದ ಯಾರೇನ ಮಾತಾಡಬೇಕಾದ್ರೆ, ಹೇಳಿಕೆಗಳನ್ನು ಕೊಡಬೇಕಾದ್ರೆ ಎಚ್ಚರಿಕೆಯಿಂದ ಕೊಡಬೇಕು. ಇಲ್ಲಿ ಎಂಟು ಲಕ್ಷ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಬದುಕ್ತಾ ಇದ್ದಾರೆ ಸ್ವಾಮಿ. ಈ ಕ್ಷೇತ್ರವನ್ನು ಕಿತ್ತಾಕೋದಕ್ಕೆ ನೀವ್ಯಾರು? ನಿಮ್ಗೇನು ಅಧಿಕಾರ ಇದೆ? ಅಲ್ಲ, ಈ ಕ್ಷೇತ್ರಕ್ಕೆ ಬರುವಾಗ ನೀವು ಹೈನ ಅನ್ಕೊಂಡ್ ಬರ್ತೀರಿ, ಎಂ ಎಲ್ ಎ ಆಗ್ತೀರಿ, ಮಂತ್ರಿ ಆಗ್ತೀರಿ, ಬೋರ್ಡ್ ಚೇರ್ಮನ್ ಆಗ್ತೀರಿ, ಎಲ್ಲವನ್ನು ದಲಿತರವರ ಕಡೆಯಿಂದ ಪಡ್ಕೊಂಡು ಇವತ್ತು ಕ್ಷೇತ್ರವನ್ನು ಕಿತ್ತಾಕ್ತೀರಿ ಯಾರೋ ಒಬ್ಬರಿಗೋಸ್ಕರ ಅಂದ್ರೆ ಬಿಡ್ತೀವಾ? ಬಿಡೋದಿಲ್ಲ, ಖಂಡಿಸ್ತೀವಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ.